5000 ವರ್ಷಗಳ ಹಿಂದಿನ ರಹಸ್ಯ. ಪಾಂಡವರು ತಮ್ಮ ಅಪಾರ ಖಜಾನೆಯನ್ನು ಬಚ್ಚಿಟ್ಟಿದ್ದು ಈ ಕಾಡಿನ ನಡುವಿರುವ ಆ ಜಾಗದಲ್ಲೇನಾ? ಅಲ್ಲಿದೆಯಾ ಲೆಕ್ಕವೇ ಹಾಕಲು ಸಾಧ್ಯವಿಲ್ಲದಷ್ಟು ಸಂಪತ್ತು? ಆ ಸಂಪತ್ತು ಯಾರ ಕಣ್ಣಿಗೂ ಇನ್ನೂ ಬಿದ್ದಿಲ್ಲ ಯಾಕೆ? ನಿಜಕ್ಕೂ ಅಲ್ಲಿ ಖಜಾನೆ ಇದೆಯಾ? ಈ ಎಲ್ಲ ಪ್ರಶ್ನೆಗಳನ್ನು ಹುಟ್ಟು ಹಾಕಿದ್ದು ಅದೊಂದು ಜಾಗ. ಅದು ಪಂಚಪಾಂಡವರಿದ್ದ ಸಾಮ್ರಾಜ್ಯ. ಮಹಾಭಾರತ ಬರೀ ಕಾಲ್ಪನಿಕ ಕಥೆಯಲ್ಲ, ಇದು ವಾಸ್ತವವೂ ಹೌದು ಎಂಬ ನಂಬಿಕೆ ನಮ್ಮಲ್ಲಿದೆ. ಹೀಗಾಗಿ ಬಹುತೇಕ ಎಲ್ಲರಿಗೂ ಮಹಾಭಾರತ ಕತೆ ಗೊತ್ತಿದೆ. ಸಂಪೂರ್ಣ ಅಲ್ಲದಿದ್ದರೂ ಅಲ್ಪ ಸ್ವಲ್ಪವಾದರೂ ಮಹಾಭಾರತದ ಕಥೆಯನ್ನು ಎಲ್ಲ ಭಾರತೀಯರು ಅರಿತುಕೊಂಡವರೇ ಆಗಿದ್ದಾರೆ. ಮಹಾಭಾರತ ಧರ್ಮ ಅಧರ್ಮದ ಸಂಘರ್ಷವೂ ಹೌದು. ಯಾವತ್ತೂ ಸತ್ಯ ಧರ್ಮಕ್ಕೆ ಜಯ ಎಂಬುದಕ್ಕೆ ಸಾಕ್ಷಿ ಇದು. ಇಂತಹ ಮಹಾಭಾರತಕ್ಕೆ ಸಂಬಂಧಿಸಿದ ಅದೆಷ್ಟೋ ಸಾಕ್ಷ್ಯಗಳು ಭಾರತದಾದ್ಯಂತ ಸಿಗುತ್ತವೆ. ಅಜ್ಞಾತವಾಸದ ಸಂದರ್ಭದಲ್ಲಿ ಪಾಂಡವರು ಇಲ್ಲಿಗೆ ಬಂದಿದ್ದರಂತೆ, ಭೀಮ ಇಲ್ಲಿ ಕುಳಿತಿದ್ದನಂತೆ, ದ್ರೌಪದಿಯ ಬಾಯಾರಿಕೆ ನೀಗಲು ಪಾಂಡವರು ಕೆರೆಯನ್ನು ನಿರ್ಮಿಸಿದರಂತೆ, ಹೀಗೆ ಒಂದಷ್ಟು ಕತೆಗಳು ದೇಶದ ನಾನಾ ಭಾಗಗಳಲ್ಲಿ ಕಾಣಸಿಗುತ್ತವೆ. ಅದೇ ರೀತಿ ಪಾಂಡವರ ಸಂಪತ್ತಿನ ಬಗೆಗೂ ಹಲವಾರು ಕತೆಗಳಿವೆ. ರಾಜ ಮಹಾರಾಜರ ಖಜಾನೆ ಕಥೆಯನ್ನು ಕೇಳಿರಬಹುದು. ಹಿಂದೆ ಆಡಳಿತ ನಡೆಸಿದ್ದವರು ತಮ್ಮ ಖಜಾನೆಯನ್ನು ಅಲ್ಲಿ ಬಚ್ಚಿಟ್ಟಿದ್ದರಂತೆ, ಇಲ್ಲಿ ಬಚ್ಚಿಟ್ಟಿದ್ದರಂತೆ, ಆ ಕೋಟೆಯಲ್ಲಿ ಇಷ್ಟು ಖಜಾನೆ ಇದೆಯಂತೆ, ಈ ಬಾವಿಯಲ್ಲಿ ಈ ರಾಜನ ನಿಧಿ ಎಂಬ ಸುದ್ದಿ ನಿಮ್ಮ ಕಿವಿಗೂ ಬಿದ್ದಿರಬಹುದು ಅಥವಾ ಇಂತಹ ಸುದ್ದಿಗಳನ್ನು ಓದಿರಬಹುದು, ಜನ ಮಾತನಾಡುತ್ತಿದ್ದುದನ್ನು ಕೇಳಿರಬಹುದು. ಇದು ಕೂಡ ಅಂಥದ್ದೇ ಒಂದು ನಿಧಿಯ ಕತೆ. ಇದು ಅಂಥಿಂಥ ನಿಧಿಯಲ್ಲ, ಪಂಚ ಪಾಂಡವರು ಬಚ್ಚಿಟ್ಟ ನಿಧಿ. ಈ ಗುಪ್ತ ಖಜಾನೆಯ ಕತೆ ಶುರುವಾಗುವುದು ಉತ್ತರ ಪ್ರದೇಶದ ಮೀರತ್ ಜಿಲ್ಲೆಯ ಹಸ್ತಿನಾಪುರದಿಂದ. ದೆಹಲಿಯಿಂದ 120 ಕಿಲೋಮೀಟರ್ ದೂರದ ಹಸ್ತಿನಾಪುರ ಪಾಂಡವರ ರಾಜಧಾನಿಯಾಗಿತ್ತು. ಸದ್ಯ ಇದೇ ಹಸ್ತಿನಾಪುರ ಕುತೂಹಲದ ಕೇಂದ್ರ ಬಿಂದು. ಯಾಕೆಂದರೆ 5000 ವರ್ಷಗಳ ಹಿಂದೆ ಪಾಂಡವರು ತಮ್ಮ ಸಂಪತ್ತನ್ನು ಇದೇ ಹಸ್ತಿನಾಪುರದಲ್ಲಿ ಬಚ್ಚಿಟ್ಟಿದ್ದರಂತೆ. ಹೀಗಂತ ಇಲ್ಲಿನ ಜನ ಈಗಲೂ ನಂಬಿದ್ದಾರೆ. ಹೇಳಿ ಕೇಳಿ 5000 ವರ್ಷಗಳ ಹಿಂದಿನ ಮಾತು. ಇದಾದ ಮೇಲೆ ಅದೆಷ್ಟೋ ಬದಲಾವಣೆ ಆಗಿದೆ. ಭೌಗೋಳಿಕವಾದ ಬದಲಾವಣೆಯಿಂದ ಇಲ್ಲಿನ ಚಿತ್ರಣ ಸಂಪೂರ್ಣ ಬದಲಾಗಿದೆ. ಸುತ್ತಲೂ ಸಂಪೂರ್ಣ ಕಾಡು ಬೆಳೆದಿದೆ. ಆದರೆ ಇದೇ ಗಿಡಗಳಿಂದ ಆವೃತವಾದ ಜಾಗದಲ್ಲೇ ಪಾಂಡವರ ಅರಮನೆ ಇತ್ತೆಂದು ಜನ ನಂಬಿದ್ದಾರೆ. ಹೀಗಾಗಿಯೇ ಈ ಜಾಗವನ್ನು ಪಾಂಡವೋಂಕ ಕಿಲಾ ಎಂದೂ ಕರೆಯಲಾಗುತ್ತದೆ. ಅಂದರೆ ಇದು ಪಾಂಡವರ ಕೋಟೆ ಎಂದರ್ಥ.
ಕಾಡಿನ ಹಾದಿಯಲ್ಲಿ ಸುಮಾರು 1.5 ಕಿಲೋಮೀಟರ್ ದೂರ ಸಾಗಿದರೆ ಪಾಂಡವರು ತಮ್ಮ ಸಂಪತ್ತನ್ನು ಬಚ್ಚಿಟ್ಟಿದ್ದಾರೆ ಎಂದು ಜನ ನಂಬಿರುವ ಪ್ರದೇಶ ಕಾಣಸಿಕ್ಕುತ್ತದೆ. ನಾವು ಚಿಕ್ಕವರಿದ್ದಾಗ ಇಲ್ಲಿ ಒಂದಷ್ಟು ಕಲ್ಲಿನ ಕಂಬಗಳನ್ನು ನೋಡಿದ್ದೆವು, ಅದೀಗ ಮಣ್ಣಿನಲ್ಲಿ ಮುಚ್ಚಿ ಹೋಗಿದೆ ಎಂದು ಒಂದಷ್ಟು ಹಿರಿಯರು ಈ ಜಾಗದ ಬಗ್ಗೆ ಈಗಲೂ ನೆನಪಿಸಿಕೊಳ್ಳುತ್ತಾರೆ. ಹಸ್ತಿನಾಪುರ ಪಾಂಡವರ ರಾಜಧಾನಿ ಎಂಬುದು ಎಲ್ಲರಿಗೂ ಗೊತ್ತಿರುವ ಸತ್ಯ. ಹೀಗಾಗಿ ಈ ಬಗೆಗಿನ ಅಧ್ಯಯನದ ಸಲುವಾಗಿ ಇಲ್ಲಿ ಉತ್ಖನನ ಕೂಡ ನಡೆದಿತ್ತು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಆಡಳಿತಾವಧಿಯಲ್ಲಿ ಇಲ್ಲಿ ಉತ್ಖನನ ನಡೆಸಲಾಗಿತ್ತಂತೆ. ಆದರೆ ಸುಮಾರು 40 ಅಡಿ ಆಳದ ಶೋಧದ ಬಳಿಕ ಈ ಹುಡುಕಾಟದ ಕಾರ್ಯಾಚರಣೆ ಸ್ಥಗಿತಗೊಳಿಸಲಾಗಿತ್ತಂತೆ. ಇದಕ್ಕೆ ನಿಖರ ಕಾರಣ ಏನು ಎಂಬುದು ಯಾರಿಗೂ ಗೊತ್ತಿಲ್ಲ. ಕೆಲವರ ಪ್ರಕಾರ ಇಲ್ಲಿ ಮೊಘಲರು ಮತ್ತು ಪಾಂಡವರ ಆಡಳಿತಕ್ಕೆ ಸಂಬಂಧಿಸಿದ ಒಂದಷ್ಟು ವಸ್ತುಗಳು ಸಿಕ್ಕಿದ್ದು, ಅವುಗಳನ್ನು ಆಗ್ರಾದ ವಸ್ತು ಸಂಗ್ರಹಾಲಯದಲ್ಲಿ ಇಡಲಾಗಿದೆಯಂತೆ. ಆದರೆ ಈ ಬಗ್ಗೆ ನಿಖರ ಮಾಹಿತಿ ಸದ್ಯ ಯಾರಿಗೂ ಇಲ್ಲ. ಇನ್ನು ನಿಧಿ ಶೋಧಕರು ಇತ್ತ ಕಣ್ಣು ಹಾಕದೆ ಇರಲಿಲ್ಲ. ಒಂದಷ್ಟು ಜನ ಇಲ್ಲಿ ನಿಧಿಯ ಆಸೆಯಿಂದ ಹುಡುಕಿದ್ದೂ ಇದೆ. ಹಾಗಂತ ಯಾರಿಗೂ ಪಾಂಡವರ ಸಂಪತ್ತು ಸಿಕ್ಕಿಲ್ಲವಂತೆ. ಆದರೆ ಈ ಸಂಪತ್ತು ಇನ್ನೂ ಇಲ್ಲೇ ಇದೆ ಎಂಬ ನಂಬಿಕೆ ಸುತ್ತಮುತ್ತಲಿನ ಜನರದ್ದು. 5000 ವರ್ಷಗಳಿಂದಲೂ ಪಾಂಡವರ ಸಂಪತ್ತು ಹಸ್ತಿನಾಪುರದ ಭೂಮಿಯೊಳಗೆ ಹುದುಗಿದೆ ಎಂದೇ ಇಲ್ಲಿನವರು ಬಲವಾಗಿ ನಂಬಿದ್ದಾರೆ. ಅದು ಅಲ್ಲದೆ ಇಲ್ಲಿ ಸಂಪತ್ತಿನ ಶೋಧಕ್ಕೆ ಹೊರಟವರಿಗೆ ಏನಾದರೂ ಅಪಾಯ ಸಂಭವಿಸುತ್ತಲೇ ಇತ್ತಂತೆ. ಹೀಗಾಗಿ ಬಹುತೇಕರು ಈ ಸಾಹಸಕ್ಕೆ ಕೈ ಹಾಕುವುದನ್ನು ಬಿಟ್ಟಿದ್ದಾರೆ. ಜೊತೆಗೆ ಈ ಪ್ರದೇಶಕ್ಕೆ ಅನೂಹ್ಯ ಶಕ್ತಿ ಇದೆ ಎಂಬುದು ಜನರ ನಂಬಿಕೆ. ಇಲ್ಲಿರುವ ಒಂದು ಬಾವಿಯ ನೀರಿನಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗಗಳು ಗುಣವಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಆದರೆ ನಿಜವಾಗಿಯೂ ಇಲ್ಲಿ ಪಾಂಡವರು ತಮ್ಮ ಖಜಾನೆಯನ್ನು ಬಚ್ಚಿಟ್ಟಿದ್ದರಾ ಅಥವಾ ಹಸ್ತಿನಾಪುರ ಪಾಂಡವರ ರಾಜಧಾನಿಯಾಗಿತ್ತು ಎಂಬ ಕಾರಣಕ್ಕೆ ಇಂತಹ ಸುದ್ದಿ ಹುಟ್ಟಿಕೊಂಡಿತ್ತಾ ಗೊತ್ತಿಲ್ಲ. ಪಾಂಡವರು ಇಲ್ಲೇ ತಮ್ಮ ಸಂಪತ್ತನ್ನು ಅಡಗಿಸಿಟ್ಟಿದ್ದಾರೆ ಎಂಬುದಕ್ಕೂ ದಾಖಲೆಗಳು ಇಲ್ಲ. ಆದರೆ ಜನ ಮಾತ್ರ ಇಲ್ಲಿ ಇನ್ನೂ ಖಜಾನೆ ಇದೆ ಎಂದೇ ನಂಬಿದ್ದಾರೆ. ಹೀಗಾಗಿ ಈ ಬಗ್ಗೆ ಇನ್ನೊಂದು ಸಲ ಅಧ್ಯಯನ, ಉತ್ಖನನ ನಡೆದರೆ ಒಂದಷ್ಟು ವಿಷಯಗಳು ಹೊರಬರಬಹುದೇನೋ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.